ಅಪರಾಧಿಗಳನ್ನ ಬೇಗ ಹುಡುಕಿ ಅಂತಲೂ ಹೇಳಿದರು ನಾನು ನಾವು ಹುಡುಕಿದಿರಿ ಅಂತ ಅವರು ಈಗ ನನ್ನ ಹತ್ರ ಬಂದು ಮಾತಾಡಿ ಹೋಗಿದ್ದಾರೆ ನಾವು ಹೇಳ್ತಿರಲ್ಲ ಈ ಸರ್ಕಾರ ಮುಚ್ಚಾಕಕ್ಕೆ ಏನೇನು ಹೊಸ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ ನಾವು ಈ ಈ ಒಂದು ಸಾವೇನಾಗಿದೆ ಈ ಸಾವಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ನಡೆಯುತ್ತೆ ಇದನ್ನು ಯಾವುದೇ ಕಾರಣಕ್ಕೂ ಮುಚ್ಚಾಕಟ್ಟೆ ಬಿಡಲ್ಲ ಇದನ್ನ ಅಂತಿಮ ಘಟ್ಟಕ್ಕೆ ನಾವು ತಗೊಂಡೋಗ್ತೇವೆ ಈ ಬಿಜೆಪಿ ಕಳೆದ ಒಂದು ವರ್ಷದಲ್ಲಿ ಅವರ ಕಾಂಗ್ರೆಸ್ಸಿನ ಒಬ್ಬ ನಾಯಕ ಹೇಳಿದ ಏನ್ ಬಿಜೆಪಿ ಅವರು ಸಣ್ಣ ಪುಟ್ಟದ್ದು ಬಿಡಲ್ಲ ದಿನ ಬೆಳಗ್ಗೆ ಎದ್ರೆ ಪ್ರತಿಭಟನೆ ಮಾಡ್ತಾರೆ ಇವ್ರಿಗೇನು ಹುಚ್ಚಿಡ್ದಿದ್ಯಾ ಅಂತ ಹೇಳಿದ್ರು ನಾವು ಸಣ್ಣದಲ್ಲ ಸಾಸಿವೆ ಕಾಳು ಕದ್ರೂನು ಕಾಂಗ್ರೆಸ್ ಅವರು ಬಿಡಲ್ಲ ನಾವು ಅವ್ರು ಹಿಂದ್ ಬಿಡ್ತಿರ್ ನಾವು ಆ ರೀತಿ ಹೋರಾಟವನ್ನ ನಾವು ಮಾಡಿದೀವಿ ಈಗಾಗಲೇ ಒಬ್ಬ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ ವಾಲ್ಮೀಕಿ ನಿಗಮದಲ್ಲಿ ಈಗ ಮುಖ್ಯಮಂತ್ರಿಗಳ ತಲೆದಂಡ ಕಾದು ನಿಂತಿದೆ ಈಗ ಅವ್ರಿಗೂ ನೋಟಿಸ್ ಹೋಗ್ತಾ ಇದೆ ಸರ್ಕಾರ ತುದಿಗಾಲಿನ ಮೇಲೆ ಬಿಜೆಪಿ ಹೋರಾಟದ ಮುಖಾಂತರ ತುದಿಗಾಲ ಮೇಲೆ ನಿಲ್ಲಿಸಿದೆ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತಾರೆ ಬಿಜೆಪಿ ಶಾಸಕರು ಮುಖಂಡರು ಇನ್ಸ್ಪೆಕ್ಟರ್ ಏಕವತ್ಗೆ ಮಾತಾಡ್ತಾರೆ ಅಲ್ಲಿ ser bele